ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಬುಧವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೊಂದು ಸತ್ಯ ಅರ್ಥ ಆಯಿತು. ಏನು ಗೊತ್ತಾ? ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವ್ರಿಗಿರುವ ಬುದ್ಧಿ ರಾಶಿಕಾ ಮತ್ತು ರಘು ಅವ್ರಿಗೆ ಯಾಕಿಲ್ಲ ಅನ್ನಿಸ್ತು. ಯಾಕೆ ಅಂತಂದ್ರೆ ಈ ಗೇಮ್ ಸ್ಟಾರ್ಟ್ ಆದಾಗ್ಲೇನೆ ಬೆಡ್ರೂಮಲ್ಲಿ ಅಶ್ವಿನಿ ಗೌಡ ಧ್ರುವಂತ್ ಅವ್ರಿಗೆ ಹೇಳ್ತಾರೆ, ಅವರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರು ಎಣ್ಣೆ ಶಾಂಪು ಸೋಪು ಏನ್ ಬೇಕಾದ್ರೂ ಹಾಕ್ಲಿ, ಆದ್ರೆ ನಾವು ಏನನ್ನೂ ಹಾಕೋದ್ ಬೇಡ, ತುಂಬಾ ಜೆಂಟಲ್ ಆಗಿ ನಾವು ಬಿಹೇವ್ ಮಾಡೋಣ, ನಮ್ಮ ಕೈಲಿ ಎಷ್ಟಾಗುತ್ತಷ್ಟು ಆಯ್ತಾ ಕಮ್ಮಿ ಮಾಡಿ ಅವ್ರ ಹತ್ರ ಮಾತಾಡ್ತಾನೆ ಟೈಮ್ ಪಾಸ್ ಮಾಡೋಣ, ದಯವಿಟ್ಟು ಅವ್ರಿಗೆ ಹರ್ಟ್ ಮಾಡೋದು ಬೇಡ ಅನ್ನೋದನ್ನ ಅಶ್ವಿನಿ ಗೌಡ ಅವರು ಧ್ರುವಂತ್ ಅವ್ರಿಗೆ ಹೇಳ್ತಾರೆ. ಯಾಕೆ ಅಂತಂದ್ರೆ ಅಶ್ವಿನಿ ಗೌಡ ಅವರು ತುಂಬಾ ಇಂಟೆಲಿಜೆಂಟ್ ಆಗಿ ಥಿಂಕ್ ಮಾಡಿದ್ರು, ಆದ್ರೆ ರಾಶಿಕಾ ಮತ್ತು ರಘು ಅವರಿಗೆ ನಿಜವಾಗ್ಲೂ ಬುದ್ಧಿ ಇಲ್ಲ ಅಂತಾನೆ ಹೇಳ್ಬೋದು. ಆಕ್ಚುಲಾಗಿ ರಘು ಅವರು ಯೋಚನೆ ಮಾಡ್ಬೇಕಿತ್ತು, ಇಲ್ಲ ರಾಶಿಕಾ ಅವ್ರಿಗೆ ಹೇಳ್ಬೇಕಿತ್ತು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅಶ್ವಿನಿ ಗೌಡ 100% ಬಿಗ್ ಬಾಸ್ ಕನ್ನಡ ಸೀಸನ್ 10 ಅವರು ನೋಡಿರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಅಲ್ಲಿ ಸಂಗೀತ ಮತ್ತು ದ್ರೋಣ್ ಪ್ರತಾಪ್ ಅವ್ರಿಗೆ ಏನಾಗಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಈಗ ದ್ರೋಣ್ ಪ್ರತಾಪ್ ಮತ್ತು ಸಂಗೀತ ಶೃಂಗೇರಿ ಅವರಿಗೆ ಇದೇ ಟಾಸ್ಕ್, ಸೇಮ್ ಟಾಸ್ಕ್ ಅಲ್ಲಿ ಅವರಿಗೆ ಹಿಗ್ಗ ಮುಗ್ಗ ಸೋಪಿನ ನೀರು ಆಯ್ತಾ, ಶಾಂಪು ನೀರು ಅದು ಇದು ಎಲ್ಲ ಹಾಕಿ ಹಾಕಿ ಅವ್ರ ಕಣ್ಣೊಳಗಡೆ ಎಲ್ಲ ಹೋಗಿ ಕೊನೆಗೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಹಾಸ್ಪಿಟಲೈಸ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಬಂದರು. ಅದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅದು ಅಶ್ವಿನಿ ಗೌಡಗೆ ತುಂಬ ಚೆನ್ನಾಗಿ ಗೊತ್ತು. ಈ ಥರ ಗೇಮುಗಳನ್ನ ಬಿಗ್ ಬಾಸು ಬೇಕು ಅಂತಾನೆ ಇಡ್ತಾರೆ, ಅಂದರೆ ಅವರ ವ್ಯಕ್ತಿತ್ವಗಳನ್ನ ಟೆಸ್ಟ್ ಮಾಡೋಕ್ಕೋಸ್ಕರ ಇಡ್ತಾರೆ ಬಿಗ್ ಬಾಸು. ಇದನ್ನ ಸುದೀಪ್ ಸರ್ ಅವರೇ ಹೇಳಿದ್ದಾರೆ ಒಂದು ಎಪಿಸೋಡಲ್ಲಿ. ಅಂದ್ರೆ ಬಿಗ್ ಬಾಸು ನಿಮ್ಮ ಕೈಗೆ ಚಾಕುನು ಕೊಡ್ತಾರೆ ಆಯ್ತಾ, ಚಾಕುನು ಕೊಡ್ತಾರೆ, ಒಂದ್ ಕೈಯಲ್ಲಿ ಹೂವನ್ನು ಕೊಡ್ತಾರೆ ಆಯ್ತಾ. ನಿಮ್ಮ ವ್ಯಕ್ತಿತ್ವ ಅದ್ರಲ್ಲಿ ಗೊತ್ತಾಗುತ್ತೆ ನೀವು ಏನ್ ಆಯ್ಕೆ ಮಾಡ್ಕೊಂತೀರಾ ಅಂತ. ಬಿಗ್ ಬಾಸ್ ಟೆಸ್ಟ್ಗೋಸ್ಕರವಾಗಿ ಚಾಕುನು ಕೊಡ್ತಾರೆ ಒಂದ್ ಕೈಯಲ್ಲಿ, ಒಂದ್ ಕೈಯಲ್ಲಿ ಹೂವನ್ನು ಕೊಡ್ತಾರೆ. ನಾವು ಅದನ್ನ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೊಂತೀವಿ ಅದರಲ್ಲಿ ನಮ್ಮ ವ್ಯಕ್ತಿತ್ವ ಗೊತ್ತಾಗುತ್ತೆ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ಒಂದು ವೇದಿಕೆಯಲ್ಲಿ ಹೇಳ್ತಾರೆ. ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಒಂದು ಶನಿವಾರದ ವಾರದ ಕತೆ ಕಿಚ್ಚನ ಜೊತೆ ವೇದಿಕೆಯಲ್ಲಿ ಹೇಳ್ತಾರೆ. ಅದಲ್ಲದೇನೆ ನಾನು ಇನ್ನೂ ಒಂದು ವಿಷಯನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನು ಗೊತ್ತಾ, ಇದೇ ರಾಶಿಕಾ ರಘು ಅವರು ಕೂಡ ಜೆಂಟಲಾಗಿ ನಡ್ಕೊಂಡಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ವೋಟಿಂಗ್ ಲೈನ್ಸು ಆಯಿತಾ, ಇವಾಗ ವೋಟಿಂಗ್ ಲೈನ್ಸ್ ಓಪನ್ ಅಲ್ಲಿದೆ, ವೋಟ್ ಹಾಕ್ತಾ ಇದ್ದಾರೆ ಎಲ್ಲರೂ ಕೂಡ. ಈಗ ಇದು ಒಂದೇ ಒಂದು ಎಪಿಸೋಡು ರಾಶಿಕಾಗೆ ವೋಟ್ ಹಾಕ್ತಿದ್ದವರು ಸಡನ್ ಆಗಿ ಅಶ್ವಿನಿ ಗೌಡ ವೋಟ್ ಹಾಕ್ತಾರೆ. ಇದು 100% ಬರ್ಕೊಡ್ತೀನಿ. ರಘು ಅವರಿಗೆ ಮತ್ತು ಆಯ್ತಾ ರಾಶಿಕಾಗೆ ಓಟ್ ಹಾಕ್ತಿದ್ದವರು ಸಡನ್ ಆಗಿ ಧ್ರುವಂತ್ ಮತ್ತು ಅಶ್ವಿನಿ ಗೌಡಗೆ ಓಟ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. I swear 100% promise ಮಾಡ್ತಾ ಇದ್ದೀನಿ. ಈ ಎಪಿಸೋಡ್ ನೋಡಿದ್ಮೇಲೆ ನೀವೇ ಬಂದು ಕಮೆಂಟ್ ಮಾಡಿ ಈ ವಿಡಿಯೋದ ಕೆಳಗಡೆ ಯಾಕೆ ಅಂತ ಕಾರಣನೂ ಹೇಳ್ತೀನಿ ಆಯ್ತಾ. ಜನ ಹೆಂಗ್ ಯೋಚನೆ ಮಾಡ್ತಾರೆ ಗೊತ್ತಾ? ನೋಡು, ಧ್ರುವಂತು ಮತ್ತು ಅಶ್ವಿನಿ ಗೌಡ ಎಷ್ಟು ಆಯ್ತಾ ಬರೀ ನೀರು ಹಾಕಿದ್ರು, ಜೆಂಟಲ್ ಆಗಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿದ್ರು, ಏನು ಹರ್ಟ್ ಮಾಡಲಿಲ್ಲ ಆಯ್ತಾ.
ರಾಶಿಕನ್ಗೂ ಮತ್ತು ರಘು ಅವ್ರಿಗೂ ಏನು ಹರ್ಟ್ ಮಾಡಲಿಲ್ಲ. ಆದರೆ ರಾಶಿಕಾ ಮತ್ತು ರಘು ಅವರು ಏನು ಇಷ್ಟೆಲ್ಲ ಹರ್ಟ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡಗೆ, ಧ್ರುವಂತವ್ರಿಗೆ ಇಷ್ಟೆಲ್ಲ ನೋವು ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ಆಯ್ತು ಹರ್ಟ್ ಮಾಡಿ ಆಯ್ತಾ ಅವ್ರ ಮೇಲೆ ಈ ತರಹ ಒಂದು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಥೋ, ಇವ್ರಿಗೆ ಹಾಕದೇ ಬೇಡಪ್ಪ, ರಾಶಿಕಾ ಎಲಿಮಿನೇಟ್ ಆಗಲಿ, ರಘು ಅವ್ರು ಎಲಿಮಿನೇಟ್ ಆಗಲಿ, ನಾವು ಅಶ್ವಿನಿ ಗೌಡಗೂ ಮತ್ತು ಧ್ರುವಂತ್ಗೂ ಓಟ್ ಹಾಕೋಣ ಅಂತ ಹಾಕ್ತಾರೆ. ಈ ತರನೇ ಯೋಚನೆ ಮಾಡ್ತಾರೆ. ಅಶ್ವಿನಿ ಗೌಡ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು. ಅದಕ್ಕೆ ಹೇಳೋದು ಆಯ್ತಾ, ಗೇಮನ್ನ ಎಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿರೋನು ಗೇಮರ್ ಅಲ್ಲ, ಗೇಮನ್ನ ಎಲ್ಲಿ ಸ್ಟಾಪ್ ಮಾಡಬೇಕು ಅಂತ ಗೊತ್ತಿರೋನೇ ಗೇಮರು. ಅದಕ್ಕೆ ನಾನು ಯಾವಾಗಲೂ ಅಶ್ವಿನಿ ಗೌಡ ಬಗ್ಗೆ ಯಾಕೆ ಹೇಳಿ ನಾನು ಹೇಳ್ತೀನಿ, good or bad she is the best ಅಂತ ಯಾಕೆ ಹೇಳ್ತೀನಿ ಅಂದರೆ, ಅಶ್ವಿನಿ ಗೌಡೊಂದು ತಲೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. She is independent women ಆಯಿತಾ. ಹೊರಗಡೆ ಕೂಡ ಆಯಿತಾ, ಅವರಿಗೆ ಡೈವರ್ಸ್ ಆಗಿದ್ರು ಕೂಡ ತುಂಬ ಇಂಡಿಪೆಂಡೆಂಟಾಗಿ ಬದುಕಿದ್ದಾರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವ್ರಿಗೆ ಗೊತ್ತು, ಅಕಸ್ಮಾತು ನಾನೆಲ್ಲಾದ್ರೆ ರಾಶಿಕನ್ಗೆ ರೂಢಾಗಿ ನಡ್ಕಂಡ್ರೆ, ಇಲ್ಲ ರಘು ಅವ್ರಿಗೆ ರೂಢಾಗಿ ನಡ್ಕಂಡ್ರೆ ಸಿಂಪತಿ ಓಟುಗಳು ಆಯ್ತಾ ರಾಶಿಕಾ ಮತ್ತು ರಘು ಅವರಿಗೆ ಬೀಳುತ್ತೆ, ನಮಗೆ ಓಟ್ ಹಾಕೋರ್ ಸಂಖ್ಯೆ ಕಮ್ಮಿ ಆಗುತ್ತೆ. ಇದೇ ಒಂದೇ ಒಂದು ಗೇಮು ನಮ್ಮನ್ನ ಎಲಿಮಿನೇಟ್ ಮಾಡೋ ಹಂತಕ್ಕೂ ಕೂಡ ಕರ್ಕೊಂಡು ಹೋಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಥಿಂಕ್ ಮಾಡಿದಂತಹ ಅಶ್ವಿನಿ ಗೌಡ ಅವರು ಧ್ರುವಂತಗೂ ಬುದ್ಧಿ ಹೇಳಿ ಏನು ಹರ್ಟ್ ಮಾಡ್ದಂಗೆ ಈ ಗೇಮನ್ನ ಮುಗಿಸ್ತಾರೆ. ಆದ್ರೆ ರಾಶಿಕಾ ಮತ್ತು ರಘು ಅವ್ರ ಸರ್ತಿ ಬಂದಾಗ ಅಶ್ವಿನಿ ಗೌಡಗುನು ಮತ್ತು ಧ್ರುವಂತಗೂ ಎಷ್ಟೆಲ್ಲ ಆಯ್ತಾ ಹರ್ಟ್ ಮಾಡ್ಬೇಕು ಅಷ್ಟು ಹರ್ಟ್ ಮಾಡ್ತಾರೆ, ಎಷ್ಟೆಲ್ಲ ಹೇಳ್ಬೇಕು ಅಷ್ಟೆಲ್ಲ ಹೇಳಿ ಇವತ್ತು ಎಪಿಸೋಡ್ ನೋಡುವರ ಕಣ್ಣಲ್ಲಿ ನಿಜವಾಗ್ಲೂ ಕೂಡ ರಾಶಿಕಾ ಮತ್ತು ರಘು ಅವರು ಒಂಥರ ಬ್ಯಾಡ್ ಅನ್ನೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದು ಒಂದೇ ಒಂದು ಸಾಕು, ಜನ ನೋಡ್ತಿದ್ದಂಕನೆ ಈ ಒಂದು ಟಾಸ್ಕನ್ನ ನೋಡ್ತಿದ್ದಂಕನೆ ರಾಶಿಕಾ ಮಾತುಗಳು, ರಘು ಮಾತುಗಳು, ಇವರಿಬ್ರು ಆಯ್ತಾ ಅಶ್ವಿನಿ ಗೌಡಗೆ ಧ್ರುವಂತಗೆ ಹರ್ಟ್ ಮಾಡ್ತಿರೋದ ನೋಡ್ತಿರೋಂಥ ಪ್ರೇಕ್ಷಕರು ಪಟ ಪಟ ಮೊಬೈಲ್ ತಗಂತಾರೆ, ವೋಟಿಂಗ್ ಲೈನ್ಸ್ ಓಪನ್ ಇದೆ, ಹಾಕೋ ಗುರು ಅಶ್ವಿನಿ ಗೌಡ ಓಟು, ಹಾಕೋ ಗುರು ಧ್ರುವಂತಗೆ ಓಟು ಅಂತೇಳಿ ಓಟ್ ಹಾಕ್ತಾರೆ. ಇಷ್ಟೇ ಸೆನ್ಸು ಇದು ಅಶ್ವಿನಿ ಗೌಡ ಪ್ಲಾನ್ ಮಾಡಿದ್ದು. ಸೂಪರ್ ಅಶ್ವಿನಿ ಗೌಡ ತುಂಬಾ ಚೆನ್ನಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 10 ಅನ್ನ ನೋಡಿದರೆ. ಅದೇ ವೀಕಲ್ಲಿ ಶೃಂಗೇರಿ ಮತ್ತು ದ್ರೋಣ್ ಪ್ರತಾಪ್ ಅವರಿಗೆ ಸಿಂಪತಿ ಜಾಸ್ತಿ ಆಗಿ ಅವರಿಬ್ಬರಿಗೆ ಹೈಯೆಸ್ಟ್ ವೋಟ್ ಬಿದ್ದು ಅವರಿಬ್ರು ಆಯ್ತಾ ಇನ್ನೂ ಹೆಚ್ಚಿನ ಒಂದು ಫ್ಯಾನ್ ಫಾಲೋವಿಂಗ್ ಆದಂತಹ ಒಂದು ಗೇಮು ಅಂದರೆ ಇದೇ ಗೇಮ್ ಅಂತ ಹೇಳ್ಬೋದು. ಈ ಗೇಮು ಇವತ್ತು ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಇಬ್ಬರನ್ನೂ ಕೂಡ ಒಂದು ಹಂತಕ್ಕೆ ಮೇಲ್ ತಗೊಂಡೋಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಬುದ್ಧಿ ಯಾಕೆ ರಾಶಿಕಗೆ ಬರಲಿಲ್ಲ, ಯಾಕೆ ನಮ್ಮ ಇವರಿಗೆ ಧ್ರುವಂತ್ ಅವ್ರಿಗೆ ಬರಲಿಲ್ಲ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಆಯ್ತಾ ಈ ಪ್ರೋಮೋ ನೋಡಿದ್ಮೇಲೆ ರಾಶಿಕಾ ಮಿಡ್ ನೈಟಲ್ಲಿ ಎಲಿಮಿನೇಟ್ ಆಗೋದು 100% ಸತ್ಯ ಅಂತ ಗೊತ್ತಾಗ್ತಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.